ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶ್ರೀಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ಶ್ರೀಷ ಏನು ಮಾಡಿದ್ಲು ಅನ್ನೋ ಸ್ವಲ್ಪ ಅಪ್ಡೇಟ್ಸನ್ನು ನಾವು ನೋಡೋಣ. ನಾವೆಲ್ಲ ಬಟ್ಟೆಗಳನ್ನು ಮಡಿಚ್ಕೊಂಡು ತೆಗೆದಿಡ್ತಾ ಇದ್ವಿ. ಅದರಲ್ಲಿ ಇವಳಿಗೇನಂದರೆ ಅವಳ ಬಟ್ಟೆನ ಅವಳೇ ಮಡಚ್ಬೇಕಂತೆ. ಜಡೆ ಹಾಕ್ಕೊಂಡಿದ್ದಾಳೆ ಅಂತ ನೋಡ್ತಾ ಇದ್ದೀರಾ. ಇದು ನೋಡಿ ಉಲ್ಲನ್ನು 10 ರುಪಿ ಕೊಟ್ಟು 3 ಉಲ್ಲನನ್ನು ತೊಗೊಂಬರ್ಬೇಕು. ಈ ಥರದ್ದು 3 ಉಲ್ಲನನ್ನು ತೊಗೊಂಬಂದು ಅದನ್ನು ನಮ್ಮ ಮಗುವಿನ ಲೆಂತ್ಗೆ ಅನುಗುಣ ಆಗಂಗೆ, ಆ ಲೆಂತಿಗೆ ಅನುಗುಣ ಆಗಂಗೆ ನಾವೇನು ಮಾಡ್ಕೋಬೇಕು, ಲೆಂತನ್ನು 3ರಿಂದ ಒಂದು 15ರಿಂದ 20 ಎಳೆಗಳಾಗತ್ತೆ. ಅದರಿಂದ ಈ ಥರ ಜಡೆಯನ್ನು ಮಾಡ್ಕೊಂಡಿದ್ಲು. ಜಡೆಯನ್ನು ಮಾಡಿ ಅದಕ್ಕೊಂದು ಸೇಫ್ಟಿ ಪಿನ್ನನ್ನು ಹಾಕಬೇಕು. ಅದು ಏನಾಗುತ್ತೆ ಅಂದರೆ ರಿಕ್ಕಾಗಿರುತ್ತೆ ಸೇಫ್ಟಿ ಪಿನ್ ಹಾಕೋದ್ರಿಂದ. ಆಮೇಲೆ ಲೂಸಾಗಿ ಹೆಣ್ಕೋಬೇಕು, ಭಾಳ ಟೈಟಾಗಿ ಹೆಣ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ, ಲೂಸಾಗಿ ಹೆಣ್ಕೋಬೇಕು. ಈಗ ಏನಾಗುತ್ತೆ, ರೆಡಿಮೇಡ್ ಜಡೆಯನ್ನು ಮಗುವಿಗೆ ಹಾಕಿದರೆ ತುಂಬ ವಜ್ಜೆ ಅನಿಸುತ್ತೆ, ಭಾರ ಅನಿಸುತ್ತೆ ಅದು ಕೂದಲಿಗೆ. ಈ ಥರ ವೇಟ್ಲೆಸ್ ಇರುತ್ತೆ, ಇದು ತುಂಬ ವೇಟ್ಲೆಸ್ ಇರುತ್ತೆ, ಹಾಕಿದ ಅನುಭವನೂ ಇರೋಂಗಿಲ್ಲ, ತುಂಬ ಆಟ ಆಡಲಿಕ್ಕೆ ಚೆನ್ನಾಗಾಗುತ್ತೆ. ಸಂಡೇ ಅವಳ ಅಮ್ಮ ಆಗಿಬಿಟ್ಟಿದ್ಲು, ಜಡೆಯನ್ನು ಹಾಕ್ಕೊಂಡಿದ್ಲು, ದೊಡ್ಡ ಸ್ಟಿಕ್ಕರ್ ಹಚ್ಕೊಂಡಿದ್ಲು. ಅವಳ ಬಟ್ಟೆನೆಲ್ಲ ಒಂದು ಸೈಡ್ ಇಟ್ಕೊಂಡು ಮಡಿಸ್ತಾ ಇದ್ದಾಳೆ ನೋಡ್ರಿ. 2 ವರ್ಷದ 7 ತಿಂಗಳು ಅಷ್ಟೇ ಅವಳಿಗೆ. ಆದರೂ ಏನು ಮಾಡ್ತಾಳೆ, ಎಷ್ಟು ಪರ್ಫೆಕ್ಟಾಗಿ ಫೋಲ್ಡಿಂಗನ್ನು ಮಾಡ್ತಾಳೆ. ಅವಳ ಬಟ್ಟೆಗಳನ್ನೆಲ್ಲ ತೊಗೊಂಡು ಒಂದು ಸೈಡ್ ಇಟ್ಕೊಂಡು ಮಡಿಸ್ತಾ ಇದ್ದಾಳೆ. ಅವರಪ್ಪ ಏನೋ ಕಂಪ್ಯೂಟ್ರಲ್ಲಿ ವರ್ಕ್ ಮಾಡ್ತಾಯಿದ್ರು, ಅವರಪ್ಪನೂ ಕರೆಸ್ಕೊಂಡ್ಲು. ನಾನಿವತ್ತು ಅಮ್ಮ ಆಗಿದ್ದೀನಿ, ಬಾ ಪಾಪು ನನ್ನ ಜೊತೆ ಕುತ್ಕೊಂಡು ಬಟ್ಟೆ ಮಡಚು ಅಂತಂದೇಳಿ ಅವರಪ್ಪನ ಕರ್ಕೊಂಡು ಕುಂದಿರಿಸ್ಕೊಂಡು ಬಟ್ಟೆ ಮಡ್ಚ್ಲಿಕ್ಕೆ ಕೂತ್ಕೊಂಡಿದ್ದಾಳೆ. ಈ ಥರ ಜಡೆ ಮಾಡಿ ಹಾಕೋದ್ರಿಂದ ಮಕ್ಕಳಿಗೆ ಇಷ್ಟ ಆಗುತ್ತಲ್ಲ ಆಟ ಆಡಲಿಕ್ಕೆ, ಜಡೆ ಪಾಪುಗಳು ಅದನ್ನೆಲ್ಲ. ಹೀಗೆ ನಾನೇನು ಮಾಡಿದೆ ಅಂದರೆ ಉಲನ್ನನ್ನು ತೊಗೊಂಬಂದು ಜಡೆ ಮಾಡಿದ್ದೀನಿ. ಚಿಕ್ಕ ಜಡೆ ಇದ್ದರೆ ಅದರಲ್ಲೇ ಮಲ್ಕೋದು, ಆ ಜಡೆ ಹಾಕ್ಕೊಂಡೇ ಏಳೋದು, ಬರೀ ಅದೇ ಕೆಲಸ ಆಗಿಬಿಡ್ತು ಅವಳಿಗೆ ಒನ್ ಡೇ. ಆ ಮಕ್ಕಳಿಗೆ ಆಟ ಆಡಲಿಕ್ಕೆ ಮಜಾ ಅನಿಸುತ್ತೆ. ಅದನ್ನು ಮುಂದೆ ಹಾಕ್ಕೊತಾ ಇದ್ಲು, ಹಿಂದೆ ಹಾಕ್ಕೊತಾ ಇದ್ಲು. ನೋಡಿ ಅವಳು ಎಷ್ಟು ಪರ್ಫೆಕ್ಟಾಗಿ ಫೋಲ್ಡ್ ಮಾಡ್ತಾಳೆ. ನೀಟಾಗಿ ಫೋಲ್ಡ್ ಮಾಡಿ ಒಂದು ಕಡೆ ಇಡ್ತಾ ಹೋಗ್ತಿದ್ದಾಳೆ. ಚಿಕ್ಕ ಚಿಕ್ಕ ಬಟ್ಟೆ ಅಂದರೆ ಅವಳ ಬಟ್ಟೆಗಳನ್ನು ಮಾತ್ರ ಸೆಲೆಕ್ಟ್ ಮಾಡಿ ತೊಗೊಂಡಿದ್ದಾಳೆ. ಅವಳ ಕರ್ಚಿಪ್ಸು ನಮಗೆ ಮುಟ್ಲಿಕ್ಕೂ ಕೊಡ್ತಾ ಇಲ್ಲ. ಅವಳ ಬಟ್ಟೆ ಮಡಚಿಡ್ತೀವಿ ಅಂದರೆ ಇಲ್ಲ ನಾನೇ ಮಡಿಸ್ತೀನಿ ಅಂತಂದೇಳಿ, ಬೇಡ ಪಾಪು ನಾ ಎಲ್ಲ ಮಡಿಸ್ತೀನಿ ಸುಮ್ಮನಿರು ಅಂತಂದೇಳಿ ಮತ್ತೆ ಮೇಲ್ಗಡೆ ನಮ್ಮನ್ನೇ ಪಾಪು ಅಂತಂದೇಳಿ ಕರೆದು ನೋಟಿಸ್ ಮಾಡ್ತಾಳೆ. ಆ ಥರ ಫೋಲ್ಡ್ ಮಾಡಿ ಸ್ವಲ್ಪ ದೊಡ್ಡ ಬಟ್ಟೆ ಇದ್ದರೆ ಕೆಳಗಡೆ ಇಟ್ಕೊತಾಳೆ, ಕೆಳಗಡೆ ಇಟ್ಕೊಂಡು ನೀಟಾಗಿ ಫೋಲ್ಡ್ ಮಾಡಿ ಇಡ್ತಾಳೆ. ನೀವು ಒಂದ್ರ ಮೇಲೆ ಒಂದು ಹಿಂಗೆ ನೀಟಾಗಿ ಇಡ್ತಿದ್ದಾಳೆ ನೋಡಿರಿ. ಅವಳ ಸಾಕ್ಸ್ ಆಯಿತು, ಅವಳ ಬ್ಯಾಗ್ ಆಯಿತು, ಅವಳ ಬುಕ್ ಆಯಿತು, ತುಂಬ ನೀಟಾಗಿ ಇಟ್ಕೊತಾಳೆ. ಎಷ್ಟು ಆಟ ಆಡಬೇಕು ಅಷ್ಟು ಆಟ ಆಡಿ ಅವನ್ನೆಲ್ಲ ನೀಟಾಗಿ ಪ್ಲೇಸ್ಮೆಂಟ್ ಮಾಡೋದು, ಅದು ಒಂದು ನೇಚರ್ ತುಂಬ ಚೆನ್ನಾಗಿದೆ ಅವಳದು. ಈ ಥರ ಫೋಲ್ಡ್ ಮಾಡಿಕೊಂಡು ಇಡ್ತಾಳೆ. ಜಡೆ ನೋಡಿರಿ ಇಷ್ಟುದ್ದ ಜಡೆ ಆಗುತ್ತೆ, ಚೆನ್ನಾಗಾಗುತ್ತೆ, ಮಕ್ಕಳಿಗೆ ವೇಟ್ಲೆಸ್ ಇರುತ್ತೆ. ನಾನೇನು ಮಾಡಿದ್ದೆ ಅಂದರೆ ಫಸ್ಟಿಗೆ ಒಂದು ರಬ್ಬರ್ ಬ್ಯಾಂಡಿಂದ ಟೈಟಾಗಿ ಜುಟ್ಟನ್ನು ಹಾಕ್ಕೊಂಡಿದ್ದೆ. ಜುಟ್ಟನ್ನು ಹಾಕ್ಕೊಂಡು ಏನು ಮಾಡಿದ್ದೆ, ಏರ್ ಪಿನ್ ಸೇಫ್ಟಿ ಪಿನ್ನನ್ನು ಅದಕ್ಕೆ ನೀಟಾಗಿ ಸಿಗಿಸಿ ಇನ್ನೊಂದು ಕ್ಲಿಪ್ ಇರುತ್ತೆ ನೋಡಿರಿ, ಚಟ್ಪಟ್ ಕ್ಲಿಪ್ಪು, ಅದನ್ನು ಹಾಕಿ ಏನು ಮಾಡಿದ್ದೆ ಅಂದರೆ ಅವಳಿಗೆ ಚೆನ್ನಾಗಿ ಗ್ರಿಪ್ಪಾಗಿ ನಿಂತ್ಕೊಳೋ ಥರ ಹಾಕಿದ್ದೆ. ಅವಳು ಏನು ಮಾಡ್ತಿದ್ದಾಳೆ ಅಂದರೆ ಹಿಂದ್ಗಡೆ ಹಾಕೋದು, ಮುಂದ್ಗಡೆ ಹಾಕೋದು ಹಾಗೆಲ್ಲ ಮಾಡ್ತಿದ್ದಾಳೆ. ಅವಳ ಬಟ್ಟೆ ನಾವು ಯಾರು ಮಡಚಬಾರ್ದು, ಅವಳೇ ಮಡಚಬೇಕನ್ನೋ ರೂಲ್ಸ್ ಒಂದು ಹಾಕ್ಕೊಂಡ್ಬಿಟ್ಟಿದ್ಲು. ಹಾಗೆ ಇಲ್ಲಿ ನೋಡಿರಿ, ಮಗು ಎಷ್ಟು ಎತ್ತರ ಆಗುತ್ತಲ್ಲ, ಅವಳು ನಿಂತ್ಕೊತಾಳಲ್ಲ, ಆ ನಿಂತ್ಕೊಂಡಿರೋ ಎತ್ತರ ನೋಡ್ಕೊಳ್ಳಿ, ಅವಳಿಗೆ ಹೈಟ್ ಎಷ್ಟು ಲೆಂತ್ ಬೇಕಂತ ನೋಡ್ಕೊಳ್ಳಿ. ಮತ್ತು ಬೇಳೆ ಮಕ್ಕಳಾಗಿರೋದ್ರಿಂದ ಒಂಚೂರು ಉದ್ದ ಇದ್ರೂ ಚೆನ್ನಾಗಿರುತ್ತೆ ಜಡೆ. ಉದ್ದ ಮಾಡಿಕೊಂಡು ಅದಕ್ಕೆಲ್ಲ ನಾವು ಸ್ಟೋನ್ ಸಿಗುತ್ತಲ್ಲ, ವೇಟ್ಲೆಸ್ ಸ್ಟೋನ್ಸ್ ಸ್ಟೋರಲ್ಲಿ ಕುಂದನ್ನು ಗಮ್ ಹಚ್ಚಿ ಅಂಟಿಸೋ ಥರ, ಆ ಥರ ತಂದು ಅಂಟಿಸಿದರೆ ಇನ್ನೂ ಲುಕ್ ಚೆನ್ನಾಗಿರುತ್ತೆ. ನಾನಿನ್ನೂ ನಿನ್ನೆ ತಾನೇ ಮಾಡಿದ್ದೀನಿ, ಅಷ್ಟು ಬೇಗನೆ ಹಾಕ್ಕೊಂಡಿದ್ದಾಳೆ ಅವಳು. ಹಾಗೆಲ್ಲ ಸ್ಟೋನ್ ಗಿನ್ ಹಚ್ಚಿದ್ರೆ ಅವಳು ಏನಾಗುತ್ತೆ ಅಂದರೆ ವೇಟ್ಲೆಸ್ ಇರುತ್ತೆ. ರೆಡಿಮೇಡ್ ಜಡೆ ಹಾಕೋದಕ್ಕಿಂತ ಈ ಥರ ಜಡೆಯನ್ನು ಹಾಕಿದರೆ ಚಿಕ್ಕ ಮಕ್ಕಳಿಗೆ, ಭಾಳ ತುಂಬ ಚಿಕ್ಕ ಮಕ್ಕಳಿಗೆ ಬ್ಯಾಲೆನ್ಸ್ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ. ಆಮೇಲೆ ಚಿಕ್ಕ ಚಿಕ್ಕ ಕೂದಲು ಇರೋದ್ರಿಂದ ಜಗ್ಗಂಗಿಲ್ಲ, ಕೂದಲು ಹೆವಿ ಅನ್ಸಂಗಿಲ್ಲ. ಇಷ್ಟು ಉದ್ದ ಆಗ್ತಾಯಿತ್ತು. ಶ್ರೀಶನ್ನ ಈ ಜಡೆ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಲ್ಲಿ ಹೇಳಿ ನನಗೆ ಹೇಗಾಗಿದೆ ಜಡೆ ಅಂತಂದೇಳಿ. Thank you for watching. Thank you all. Bye.